ಸ್ನೇಹಿತರಿಗೆ ನಮಸ್ಕರಿಸುತ್ತ ಗೋಕಾಕ್ ಮೂಡಲಿಗೆ ರಾಯಬಾಗ್ ತಾಲೂಕಿನ ಆಗಿಂತ ಎಲ್ಲ ಪರಮ ಪೂಜ್ಯ ಸ್ವಾಮೀಜರ ಅವರ ನಮಸ್ಕರಿಸುತ್ತ ಹಾಗೂ ಶಿವಾಪುರ ಗ್ರಾಮದ ಎಲ್ಲ ಹಿರಿಯರಿಗೆ ನಮಸ್ಕರಿಸುತ್ತ ಸೊ ಈಗಾಗಲೇಂದ್ರೆ ಅದು ನಮ್ಗೆ ಗೊತ್ತಿದ್ದಂಗ ಗೋಕಾಕ್ ತಾಲೂಕು ಮುಡಲಿದ ಬೆಳಗಾಂ ಜಿಲ್ಲೆಯಲ್ಲಿ ಶಿವಾಪುರ ಗ್ರಾಮದ ಬಗ್ಗೆ ಸಾಕಷ್ಟು ಸೋಷಿಯಲ್ ಮೀಡಿಯಾ ಪ್ರಿಂಟ್ ಮೀಡಿಯಾ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಬಹಳ ಚರ್ಚೆ ನಡೆದಿತ್ತು ಪೂಜ್ಯರ ಮೇಲೆ ಆಪಾದನೆ ಬಂದಿತ್ತು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಬಂದು ಅದಕ್ಕೆ ಇವತ್ತೆಲ್ಲರೂ ಇಡೀ ಎಲ್ಲ ತಾಲೂಕಿನ ಪೂಜೆರೆಲ್ಲ ಕೂಡಿ ಎಲ್ಲ ಶಿವಾಪುರ ಗ್ರಾಮದ ಎಲ್ಲ ಮುಖಂಡರೆಲ್ಲ ಕೂಡಿ ನಾವು ಒಂದೇನು ನಿರ್ಣಯಕ್ಕೆ ಬಂದಂದ್ರೆ ಎರಡು ದೋಸೆಂದು ನಾವು ಪೊಲೀಸ್ ಅಧಿಕಾರಿಗಳಿಗೆ ಒಂದ್ರೆ ನಾವು ವಿನಂತಿ ಮಾಡ್ಕೊತಿದ್ವಿ ಏನು ಘಟನೆ ಆಗಿತ್ತಲ್ಲ ಈ ಘಟನೆ ಬಗ್ಗೆ ತಾವೆಲ್ಲ ಚೌಕಾಶಿ ಮಾಡಿ ಏನಿದೆ ಇತ್ತು ಒಂದು ರಿಪೋರ್ಟ್ ಕೊಡೋದು ಹೇಳಿದ್ವಿ ಅದನ್ನು ನಾವು ಪೊಲೀಸ್ಗೂ ಹೇಳ್ತೀವಿ ಇಂಟು ಡಿಪಾರ್ಟ್ಮೆಂಟ್ಗೂ ಹೇಳ್ತೀವಿ ಸೊ ಎಲ್ಲ ವರದಿ ಆಧರಿಸಿ ಸೊ ಇವತ್ತು ವರದಿ ಮುಂದಿಟ್ಕೊಂಡು ನಾವು ಚರ್ಚೆ ಮಾಡಿದ್ವಿ ಮೊನ್ನೆ ನಮ್ಗೆ ನಡೆದಂಥ ಆಪಾದನೆ ಪೂಜೆ ಮೇಲಿದ್ದು ಅದು ಸಂಪೂರ್ಣವಾದಂಥ ಸುಳ್ಳು ಇದೆ ಅಂತೇಳಿ ಪ್ರೂವ್ ಆಗಿದೆ ಅದಕ್ಕೇನು ಪೂಜ್ಯರ ಮೇಲೆ ಏನು ಈ ಥರ ಆಪಾದನೆ ಬಂದಿತ್ತು ಅದಕ್ಕೆ ಪೂಜ್ಯರಿಗೆ ಮನಸ್ಸಿಗೆ ನೋವಾಗಿತ್ತು ಮತ್ತು ಎಲ್ಲ ಮಠಾಧೀಶರಿಗೆ ಭಾಳ ಅಂದ್ರೆ ನೋವಾಗಿತ್ತು ಅಂದರೆ ಎಲ್ಲ ಅಂದರೆ ಒಬ್ಬರು ಮಠಾಧೀಶನಾದರೂ ಎಲ್ಲ ಮಗು ಈ ಥರ ಅಪವಾದ ಬರ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಈ ಥರ ವೈರಲ್ ಆಗಿ ಕೆಟ್ಟ ಹೆಸರು ಬರೋದಂತೆ ಪೂಜರಿಗೆಲ್ಲ ಅಂತೇಳಿ ಅದಕ್ಕೆ ನಾವೆಲ್ಲ ಚೌಕಾಶ್ ಮಾಡಿದ್ರೆ ಅಂದ್ರೆ ಏನು ನಮ್ಮ ಶಿವಾಪುರ ಪೂಜ್ಯ ಶ್ರೀಗಳು ಆ ಅಪಾದನ ಮುಕ್ತಾಗಿದ್ದರು ಅದು ಅಪಾದ ಸುಳ್ಳಿದೆ ಅದು ನಾವು ಪೊಲೀಸರಿಗೆ ಹೇಳಿದ್ವಿ ಅಕಸ್ಮಾತ್ ಅವತ್ತು ಕುಳಿದು ಯಾರು ಆ ಥರ ಗಲಾಟೆ ಮಾಡಿದ್ರೆ ಅದ್ರ ಬಗ್ಗೆ ಮುಂದೆ ಇನ್ವೆಸ್ಟಿಗೇಷನ್ ಮಾಡಬೇಕು ಆ ಥರ ಏನಾರು ತಪ್ಪು ಮಾಡಿದ್ರೆ ಅವ್ರ ಮ್ಯಾಗು ಕ್ರಮ ಹೇಳಿ ನಾವು ಪೊಲೀಸ್ ಈಗಾಗಲೇ ಸೂಚನೆ ಕೊಟ್ಟಿದ್ವಿ ಅದಕ್ಕೆ ಇದೊಂದು ದೊಡ್ಡ ಇಶ್ಯೂ ನಡೆದಿತ್ತು ಅದಕ್ಕೆ ಇಶ್ಯೂ ಶಾಂತವಾಗಿ ಮುಗ್ದೈತಿ ತಮ್ಮ ಮುಖಾಂತರ ತಾವೆಲ್ಲ ಸೋಷಿಯಲ್ ಮೀಡಿಯಾ ಮುಖಾಂತರ ಇದನ್ನು ವಿಸ್ತರಿಸ್ಬೇಕು ಪೂಜ್ಯರು ಆ ಥರ ಅವ್ರ ಮ್ಯಾಗೆ ಏನೂ ಆ ಥರ ಆಪಾದನೆ ಇಲ್ಲ ಅವರ ನಿರಪರಾಧಿ ಅಂತೇಳಿ ಈ ಥರ ನಮ್ಮ ಮಾಧ್ಯಮ ಮುಖಾಂತರ ನಾನು ತಮ್ಮ ಗಮನಕ್ಕೆ ತರ್ತೀನಿ ಅದಕ್ಕೆ ಅದರಂತೆ ಇದೆಲ್ಲ ಸಮಾಧಾನ ಆಗ್ಬೇಡಂದ್ರೆ ಎಲ್ಲ ನಮ್ ಪೂಜೆ ಆಯ್ತು ಅಷ್ಟೇ ನಮ್ ಶಿವಾಪುರ ಗ್ರಾಮದ ಎಲ್ಲಾ ಮುಖಂಡ್ರೆ ಅಂದ್ರೆ ಮಲ್ಲನಗೌಡ ಇರ್ಬೋದು ಕೆಂಪನ ಮದುವಾ ಇರ್ಬೋದು ಶಿವಗಸು ಜುಂಜುರಾಡ್ ಇರ್ಬೋದು ಮಹತ್ತೇಶ್ ಕುರ್ಚಿ ಬರ್ಮ ಬರಗೌಡು ಸತ್ಯಪ್ಪ ಎಲ್ಲರು ಹಿರಿಯರೆಲ್ಲ ಕೂಡಿ ಅವರು ಎಲ್ಲರೂ ಸಹಕಾರ ಕೊಟ್ಟರು ಅಂದ್ರೆ ಇದು ಮುಂದುವರಿಬಾರ್ದು ಇದು ಇಲ್ಲೇ ಬಗೆರ ನಮ್ಗೆ ಶಿವಾಪುರ ಹುಡುಗಿ ಕೆಟ್ಟ ಹೆಸರು ಬಂದೈತಿ ಇಡೀ ಮಠಾಧೀಶರು ಕೆಟ್ಟ ಹೆಸರು ಬಂದಿದೆ ಎಲ್ಲ ನನ್ನ ಯಾಕಂದರೆ ಎಲ್ಲ ಪೂಜ್ಯರಿಗೆ ಅನಂತ ಅನಂತನ ಧನ್ಯವಾದ ಹೇಳ್ತೀನಿ ಅದರ ಜೊತೆಗೆ ನಮ್ಮ ಶಿವಾಪುರ ಗ್ರಾಮದ ಎಲ್ಲ ಮುಖಂಡರಿಗೂ ಈ ಜನರ ಈ ಸಮಸ್ಯೆನ ಶಾಂತವಾಗಿ ಬಗೆಹರಿಸಿ ಸಹಕಾರ ಕೊಟ್ಟಂತ ಶಿವಾಪುರ ಗ್ರಾಮದ ಎಲ್ಲ ಹಿರಿಯರಿಗೂ ಅನಂತ ಅನಂತ ಧನ್ಯವಾದ ಹೇಳ್ತೀನಿ ಇನ್ನು ಮುಂದಿನ ವಿಚಾರನ ನಮ್ಮ ಗುಖಾಕ್ಷ್ರೀಗಳು ಹೇಳ್ತಾರೆ